ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ಪ್ರಕರಣ ಏನಿದೆ ದಿನಕ್ಕೊಂದು ಆಯಾಮ ಪಡಿತಾ ಇದೆ, ಪ್ರತಿ ನಿಮಿಷಕ್ಕೊಂದು ತಿರುವನ್ನ ಪಡ್ಕೋತಾ ಇದೆ. ಈ ಬಗ್ಗೆ ಇವತ್ತು ಕಾರ್ಯಕ್ರಮವನ್ನ ಏನ್ ಹಮ್ಮಿಕೊಂಡಿದ್ದಾರೆ ಧರ್ಮಕ್ಷೇತ್ರ ಉಳಿಸೋಣ, ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಅರುಣ್ ಶ್ಯಾಮ್ ಅವರಿದ್ದಾರೆ. ಬನ್ನಿ, ಧರ್ಮಸ್ಥಳ ಪ್ರಕರಣದ ಕುರಿತು ಅವ್ರು ಏನ್ ಮಾತಾಡ್ತಾರೆ ಕೇಳೋಣ. ಸರ್, ಮೊದಲನೇದಾಗಿ ನಮಸ್ಕಾರ ತಮಗೆ.
ನಮಸ್ಕಾರ.
ಸರ್, ಈ ಒಂದು ಧರ್ಮಕ್ಷೇತ್ರ ಉಳಿಸೋಣ ಅನ್ನೋಂಥ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ, ಈ ಕುರಿತು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಅತ್ಯಂತ ನೋವಿನ ಸಂಗತಿ, ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕಲ್ಲ, ಅದ್ರಲ್ಲಿ ಭಾಗವಹಿಸಬೇಕಲ್ಲ. ಆದರೆ ಏನಂದರೆ ಇದು ಅನಿವಾರ್ಯ ಕೂಡ ಹೌದು. ಜನರಿಗೆ ಸತ್ಯದ ದರ್ಶನವನ್ನು ನಮ್ಮ ಕೈಲಾದಷ್ಟು ನಾವು ಮಾಡಬೇಕಾದ ಅನಿವಾರ್ಯತೆ ಬಂದ್ಬಿಟ್ಟಿದೆ. ಯಾರೋ ಸುಳ್ಳು ಹೇಳ್ಕೊಂಡು ಅಪಖ್ಯಾತಿ ತರಬೇಕು ಅನ್ನುವಂತಹ ಹಿಡನ್ ಎಜೆಂಡಾ ಉದ್ದೇಶ ಇಟ್ಕೊಂಡು ಯಾರೋ ಮಾಡಿದಂಥ ಟೂಲ್ ಕಿಟ್ನ ಏನು ಅವರು ಉದ್ದೇಶಪೂರ್ವಕವಾಗಿನೋ ದುರುದ್ದೇಶದಿಂದನೋ ಗೊತ್ತಿಲ್ಲ, ಇವತ್ತು ದೊಡ್ಡ ಮಟ್ಟದ ಅಪಖ್ಯಾತಿಯನ್ನು, ಅಪಪ್ರಚಾರವನ್ನು ಮಾಡಿದ್ದಾರೆ ಕ್ಷೇತ್ರದ ಬಗ್ಗೆ, ಪೂಜ್ಯ ಧರ್ಮಾಧಿಕಾರಿಗಳ ಬಗ್ಗೆ. ಆದರೆ ಎಷ್ಟೋ ಒಳ್ಳೆಯ ಕೆಲಸಗಳನ್ನು, ಎಷ್ಟೋ ಜನರಿಗೆ ನ್ಯಾಯದಾನ ಮಾಡಿದೆ, ಅಕ್ಷರದಾನ ಮಾಡಿದೆ, ಅನ್ನದಾನ ಮಾಡಿದೆ, ಅಭಯದಾನ ಮಾಡಿದೆ. ಇಂಥ ಒಂದು ಕ್ಷೇತ್ರದ ಬಗ್ಗೆ, ಅದರ ಪಾವಿತ್ರ್ಯತೆ ಬಗ್ಗೆ ಈ ರೀತಿ ಬೇಕಾಬಿಟ್ಟಿ ಮಾತನಾಡಿ ಬೇಕಾಬಿಟ್ಟಿ ಕಾರ್ಯಕ್ರಮಗಳನ್ನು ಮಾಡೋದು, ಅದು ಬೇರೆ ಧರ್ಮದವರು ಇದನ್ನು ಪ್ರಶ್ನೆ ಮಾಡುವಂಥದ್ದು, ಇದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ಘನಘೋರ ಅಪಚಾರ ಆಗಿದೆ. ಇದನ್ನು ನಾವು ಮೊದಲೇ ಸ್ವಲ್ಪ ಎದುರಿಸಬೇಕಿತ್ತು. ಸಮಾಜ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಇಂಥದ್ದು ಅಪಚಾರ ಅಪಖ್ಯಾತಿಗಳನ್ನು ತರುವಾಗ ತಮ್ಮ ಕೈಲಾದ ರೀತಿಯಲ್ಲಿ ಇದನ್ನು ಆವಾಗಿಂದನೇ ಪ್ರೊಟೆಸ್ಟ್ ಮಾಡ್ತಾ ಬರಬೇಕಿತ್ತು. ಏನಾರು ಇದ್ರೂ ಇರ್ಬೋದಾ, ತನಿಖೆ ಆಗಲಿ ನೋಡೋಣ, ಈ ಥರದ ಒಂದು ಧೋರಣೆ ಮಾಡಬಾರ್ದಿತ್ತು ಅಂತ ನನ್ನ ಅಭಿಪ್ರಾಯ.
ಈ ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ಧರ್ಮಸ್ಥಳ ಅನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳ ವಿಚಾರವಾಗಿ ಇಷ್ಟೊಂದು ರಾಷ್ಟ್ರೀಯದ ತುಂಬಾ ಈ ಒಂದು ಪ್ರಕರಣ ಏನಿದೆ ಸುದ್ದಿ ಮಾಡ್ತಾ ಇದೆ, ಜನರ ಗಮನ ಸೆಳೀತಾ ಇದೆ. ಸೊ ಈ ಒಂದು ವಿಚಾರ ನಮ್ಮ ಕರ್ನಾಟಕದಲ್ಲಿ ಆಗಿರೋದ್ರ ಬಗ್ಗೆ ನಿಮ್ಮ ನಿಲುವೇನು ಸರ್?
ನೋಡಿ, ಧರ್ಮಸ್ಥಳದಲ್ಲಿ ಅಪಖ್ಯಾತಿಯನ್ನು ತರಬೇಕು ಅನ್ನೋ ಕಾರಣಕ್ಕೆ ಸುಳ್ಳು ಪ್ರಕರಣಗಳನ್ನು ಅಥವಾ ಒಂದು ಸುಳ್ಳು ಪ್ರೊಪಗಾಂಡ ಮಾಡ್ತಾ ಬಂದರು. ಮಾಸ್ ರೇಪ್ ಆಗಿದೆ, ಮಾಸ್ ಬರಿಯಲ್ ಆಗಿದೆ, ಮಾಸ್ ಮರ್ಡರ್ ಆಗಿದೆ ಅನ್ನೋ ಥರದಲ್ಲಿ. ಆ ಥರದ ಯಾವ ಸಾಕ್ಷಿಯ ಆಧಾರ, ಯಾವ ಕೇಸುಗಳು ಕಂಡು ಬರ್ತಾ ಇಲ್ಲ. ಉದಾಹರಣೆಗೆ ಧರ್ಮಸ್ಥಳದ ಸುತ್ತಮುತ್ತ ಇರುವಂಥದ್ದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್. ಆ ಪೊಲೀಸ್ ಸ್ಟೇಷನಲ್ಲಿ ಅಂಥ ಪ್ರಕರಣಗಳಾದರೂ ಇರಬೇಕಿತ್ತಲ್ಲ, ಯಾವ ಪ್ರಕರಣಗಳು ಇಲ್ಲ. ಇರುವಂಥ ಪ್ರಕರಣಗಳೆಲ್ಲವೂ ತಾರ್ಕಿಕ ಹಂತಕ್ಕೆ ಹೋಗಿರುವಂಥ ಪ್ರಕರಣಗಳು. ಆ ಥರದ ಮುಚ್ಚಿ ಹೋಗಿರುವಂಥ ಅಥವಾ ಕ್ಲೋಸ್ ಆಗಿರುವಂಥ ಪತ್ತೆಯಾಗದ ಪ್ರಕರಣಗಳನ್ನೆಲ್ಲ ಕ್ಷೇತ್ರದ ಮೇಲೆ ಅಥವಾ ಕ್ಷೇತ್ರದ ಧರ್ಮಕರ್ತರ ಅಥವಾ ಧರ್ಮದರ್ಶಿಗಳ ಕುಟುಂಬದ ಮೇಲೆ ಹೇಳುವಂಥದ್ದು ಯಾವುದೇ ಆಧಾರರಹಿತ ಅದು ಅಂಥದ್ದು ದೊಡ್ಡ ತಪ್ಪು. ಆಮೇಲೆ ಧರ್ಮಸ್ಥಳ ಅಂದಾಗ ಅದೊಂದು ಪುಣ್ಯಕ್ಷೇತ್ರ, ಅಲ್ಲಿ ನೇತ್ರಾವತಿ ಪುಣ್ಯ ನದಿ ಹರಿತಾ ಇದೆ. ಸಹಜವಾಗಿ ಏನಾಗುತ್ತೆ ಅಂದರೆ ಪುಣ್ಯ ಸ್ಥಳದಲ್ಲಿ ಕೆಲವೊಂದು ಸರಿ ಈ ಸೂಸೈಡ್ ಮಾಡುವಂಥದ್ದು, ನದಿ ಹಾರುವಂಥದ್ದು, ಅಥವಾ ಯಾರೋ ಕೊಲೆ ಮಾಡಿ ಎಲ್ಲಿಂದಲೋ ಬಿಸಾಕಿ ಶವಗಳು ತೇಲಿ ಬರುವಂಥದ್ದು, ಇಂಥದ್ದು ಸರ್ವೇ ಸಾಮಾನ್ಯ ಅಂತ. ಹಾಗಾಗಿ ಕೆಲವು ಆಕಸ್ಮಿಕ ಸಾವುಗಳು ಆಗ್ಬೋದು, ಎಲ್ಲರೂ ಸ್ನಾನಕ್ಕೆ ಬಂದವರು ಬಿದ್ದು ಸಾಯುವಂಥದ್ದು, ಈ ಥರ ಯಾವುದೋ ಕಾರಣಕ್ಕೆ ಯಾರೋ ಸತ್ತಿದ್ದನ್ನು ಅದನ್ನು ಪೂರ್ತಿ ಕ್ಷೇತ್ರದ ಮೇಲೆ ತರುವಂಥದ್ದು ತುಂಬ ದೊಡ್ಡ ಅನ್ಯಾಯ, ಅಪಚಾರ ಅಂತ ಅನಿಸುತ್ತೆ.
ಇನ್ನು ಹೆಣ್ಣು ಮಕ್ಕಳ ಬಗ್ಗೆ ಹೇಳಬೇಕಂದ್ರೆ ಸೌಜನ್ಯನಿಗೆ ತುಂಬ ದೊಡ್ಡ ಅನ್ಯಾಯ ಆಗಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆ ಥರ ಆದಾಗ ಯಾರನ್ನ ತನಿಖೆ ಮಾಡಿ, ಒಂದಲ್ಲ ಎರಡಲ್ಲ ಮೂರು ಮೂರು ತನಿಖಾ ಸಂಸ್ಥೆಗಳು ಮಾಡಿದ್ದಾವೆ, ಲೋಕಲ್ ಪೊಲೀಸ್ ಮಾಡಿದ್ದಾರೆ, ಸಿ ಐ ಡಿ ಮಾಡಿದ್ದಾರೆ, ಸಿ ಬಿ ಐ ಮಾಡಿದ್ದಾರೆ, ಎಲ್ಲರೂ ಒಂದೇ ಥರದ ಒಂದು ನಿರ್ಧಾರವನ್ನು ಅಥವಾ ರಿಪೋರ್ಟನ್ನು ಸ ಕೋರ್ಟಿಗೆ ಸಲ್ಲಿಸಿದ್ದಾರೆ. ಮೂರೂ ತನಿಖೆಯಲ್ಲೂ ಬಂದಿರುವಂಥದ್ದು ಏನಂದರೆ ಸಂತೋಷ್ ರಾವ್ ಅನ್ನುವಂಥವನು ಆರೋಪಿ ಅಂತ. ಆದರೆ ಸೆಷನ್ಸ್ ಕೋರ್ಟ್ ಅವರನ್ನು ಖುಲಾಸೆ ಮಾಡ್ತು, ಹೈಕೋರ್ಟ್ ಕನ್ಫರ್ಮ್ ಮಾಡ್ತು ಮತ್ತು ಫರ್ದರ್ ತನಿಖೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಹೈಕೋರ್ಟ್ ಹೇಳಿರೋದ್ರಿಂದ ಈ ಪ್ರಕರಣ ಕೂಡ ಒಂದು ತಾರ್ಕಿಕ ಹಂತಕ್ಕೆ ಬಂದಿದೆ. ಹಾಗಾಗಿ ಮತ್ತೆ ಪುನಃ ನಾಳೆ ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯಾರಾದರೂ ಹೋರಾಟ ಮಾಡಿದ್ರೆ ಅದರಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ ಅಂತ, ಯಾವುದೇ ರೀತಿಯ ಒಂದು ಸಾಧ್ಯತೆ ಸಂಭವನೂ ಇಲ್ಲ ಕಾನೂನಿನ ಅವಸ್ಥೆಯಲ್ಲಿ.
ಜಾಲತಾಣಗಳಲ್ಲಿ ಒಂದು ಹೊಸ ಭುಗಿಲೆದ್ದಿದೆ. ಆ ತನ್ನ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಕ್ಕಾಗ್ದಿಲ್ದಿರುವಂತಹ ಮಂಜುನಾಥ ಸ್ವಾಮಿ ಹಾಗೆ ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನ ನಾವೇನಕ್ಕೆ ಪಡಿಬೇಕು? ಇವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇವೆಲ್ಲವುದೇ ಎಲ್ಲವೂ ಕೂಡ ಬುರುಡೆ ಪ್ರಕರಣಕ್ಕಿಂತ ಮೊದಲಿನ ಸ್ಟೇಟ್ಮೆಂಟ್ಗಳು, ನಿಲುವುಗಳು ಅಥವಾ ಇದು ಎಲ್ಲೋ ಸ್ವಲ್ಪ ತಪ್ಪು ಕಲ್ಪನೆ ಇದ್ದವರು ಈ ಥರ ಹೇಳಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಇವತ್ತಿನಿಂದ ಕಂಪ್ಲೀಟ್ ಧರ್ಮಸ್ಥಳದ ಚಿತ್ರಣವೇ ಬದಲಾಗ್ತಾ ಇದೆ, ಸಮಾಜಕ್ಕೆ ಸತ್ಯದ ಅರಿವು ಆಗ್ತಾ ಇದೆ. ಸತ್ಯ ಇವತ್ತು ನಿಧಾನಕ್ಕೆ ಹೊರ ಹೊರಟಿದೆ. ಇಷ್ಟು ದಿವಸ ಸುಳ್ಳೆಲ್ಲ ತಿರುಗ್ತಾ ಇತ್ತು ಊರಿಡೀ, ಇವತ್ತು ಸತ್ಯ ಹೊರಟಿದೆ. ಆ ಸತ್ಯ ಕೂಡ ಅದೇ ಥರ ನಿಧಾನಕ್ಕೆ ಹೋಗ್ಬೋದು ಸ್ವಲ್ಪ, ಆದರೆ ಜನರಿಗೆ ಅರ್ಥ ಆಗ್ತಾ ಇದೆ ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಷಡ್ಯಂತ್ರ ಅಂತ ಕ್ಲಾರಿಟಿ ಬರ್ತಾ ಇದೆ.
ಕಾನೂನಿನ ಮೈಂಡ್ ಸೆಟ್ ಅಲ್ಲಿ ಯೋಚನೆ ಮಾಡೋದಿದ್ರೆ ನಿಮ್ಮ ನಿಲುವೇನು ಸರ್?
ಹಿರಿ ಒಬ್ಬ ಹಿರಿಯ ನ್ಯಾಯವಾದಿಯಾಗಿ ನನ್ನ ಅಭಿಪ್ರಾಯ ಅಂತ ಹೇಳಿದ್ರೆ ನೋಡಿ, ಯಾವುದೇ ಸಾಕ್ಷ್ಯಾಧಾರ ಇಲ್ಲ, ಬರೀ ಯಾರೋ ಏನೋ ಬಾಯಿಗೆ ಬಂದಾಗೆ ಸ್ಟೇಟ್ಮೆಂಟ್ಗಳನ್ನು ಕೊಡೋದು, ಸಂದರ್ಭೋಚಿತವಾಗಿ ಮಾತಾಡುವಂಥದ್ದು, ಅಥವಾ ಯಾರೋ ಮಾಡಿಕೊಟ್ಟಂಥ ಟೂಲ್ ಕಿಟ್ಟು, ಅಥವಾ ಯಾರೋ ಕೊಟ್ಟಂತಹ ಪ್ರಾಂಪ್ಟ್ ಮಾಡಿರುವಂಥದ್ದು, ಅಥವಾ ಅವರಿಗೆ ಟ್ಯೂಟ್ ಮಾಡಿರುವಂಥದ್ದು, ಹೇಳ್ಕೊಟ್ಟಿರುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅವರಲ್ಲಿ ಒಬ್ರಿಗೊಬ್ರಿಗೆ ಇನ್ಕನ್ಸಿಸ್ಟೆಂಟ್ ಸ್ಟ್ಯಾಂಡೇ ಇಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಿದ್ದಾರೆ ಒಂದೊಂದು ಕ್ಷಣಕ್ಕೆ. ಒಟ್ಟಿನಲ್ಲಿ ಉದ್ದೇಶ ಅವರದ್ದು ಧರ್ಮಕ್ಷೇತ್ರದ ಮೇಲೆ, ಶ್ರದ್ಧೆಯ ಮೇಲೆ, ನಂಬಿಕೆಯ ಮೇಲೆ ಡ್ಯಾಮೇಜ್ ಮಾಡುವಂಥದ್ದು ಹೊರತು ಸಾಕ್ಷಿ ಇಲ್ಲ, ಆಧಾರ ಇಲ್ಲ. ಬರೀ ಯಾರೋ ಒಂದು ಬುರುಡೆ ತಂದ ತಕ್ಷಣ ಅವರ ಮೇಲೆ ನಿಜವಾಗಿಯೂ ಎಫ್ ಐ ಆರ್ ಮಾಡಬೇಕಿತ್ತು, ಅವನನ್ನು ಅರೆಸ್ಟ್ ಮಾಡಬೇಕಿತ್ತು ಅವತ್ತೇ. ಅದನ್ನು ಬಿಟ್ಟು ಬುರುಡೆ ಹಿಡ್ಕೊಂಡು ಊರಿಡೀ ಸುತ್ತಿ ಇವರು ಹೊಂಡ ತೆಗೆದು ಅಗದು ಬಗದು ಏನೂ ಸಿಕ್ಕಲಿಲ್ಲ. ಈಗ ಮಾಡಿದ್ದಾರೆ, ಸರ್ಕಾರಕ್ಕೆ ಇಷ್ಟು ದೊಡ್ಡ ಲಾಸ್ ಆಯಿತು. ಆದರೆ ಒಂದೇನೆಂದರೆ ಎಸ್ ಐ ಟಿ ಮಾಡುವಾಗ ಎಲ್ರಿಗೂ ಅನಿಸ್ತು, ಯಾಕೆ ಮಾಡಬೇಕಿತ್ತು ಇಷ್ಟು, ಸರ್ಕಾರ ಏನಾದ್ರು ವಿರುದ್ಧ ಇದೆಯಾ ಅಂತ. ಅದೇನಾದರೂ ಇದ್ಕೊಳ್ಳಿ, ಇವತ್ತು ಸತ್ಯಾಂಶ ಹೊರ ಬಂದಿದೆ ಮತ್ತು ಸತ್ಯ ದರ್ಶನ ಆಗ್ತಾ ಇದೆ. ಯಾರು ಒಬ್ಬರು ಒಂದು ಕ್ಲೀನ್ ಚಿಟ್ ಕೊಡಬೇಕಿತ್ತು. ಯಾಕೆಂದರೆ ನಾನು ತುಂಬ ಜನ ಆರೋಪ ಮಾಡ್ತಾ ಇದ್ದಾಗ ನಾನು ಆರೋಪ ಮಾಡಿಲ್ಲ ಮಾಡಿಲ್ಲ ಅಂತಹ ಅಪರಾಧ ನಾನು ಮಾಡಿಲ್ಲ ಅಂತ ಹೇಳ್ಬೋದು. ಈಗ ಕಾವಂದರು ಅಥವಾ ಯಾರು ಆ ಫ್ಯಾಮಿಲಿ ಏನಿದ್ದಾರೆ, ಕಾವಂದರ ಫ್ಯಾಮಿಲಿ, ಅವ್ರು ಎಷ್ಟು ಏನು ಹೇಳ್ಬೋದು? ಹೆಚ್ಚಂದರೆ ನಾನು ಅಂಥದ್ದು ಮಾಡಿಲ್ಲ, ನಾವಂಥದ್ದು ಮಾಡಿಲ್ಲ. ಇನ್ನು ಹೆಚ್ಚಂದರೆ ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳ್ಬೋದು, ಇಲ್ಲ ಅಣ್ಣಪ್ಪನ ಮೇಲೆ ಆಣೆ ಮಾಡಿ ಹೇಳ್ಬೋದು ಹೊರತು ಈ ಇಂಥವರು ಸುಳ್ಳು ಹೇಳ್ತಿದ್ದಾರೆ ಅಂತ ಪ್ರೂವ್ ಮಾಡಲಿಕ್ಕೆ ತುಂಬ ಕಷ್ಟ ಮತ್ತು ಅದರ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಯಾರನ್ನ ಮೇಲಾದರೂ ಒಂದು ಕ್ರಿಮಿನಲ್ ಆರೋಪ ಮಾಡಿದ್ರೆ ಅದರ ಪ್ರೂವ್ ಮಾಡುವಂಥದ್ದು ಆರೋಪ ಮಾಡದವರು ಅಥವಾ ಸರ್ಕಾರ, ಪೊಲೀಸ್ ವ್ಯವಸ್ಥೆ ಮೇಲೆ ಇರ್ತದೆ ಹೊರತು ಆರೋಪ ಮಾಡಿಲ್ಲ ಅಂತ ಹೇಳುವಂಥದ್ದು ಅವರು ಯಾವತ್ತೂ ಕೂಡ ಅದೊಂದು ಪ್ರಿಸಂಪ್ಷನ್. ಆರೋಪ ಆರೋಪ ಅವರು ಬರೀ ಆರೋಪಿ ಅಷ್ಟೇ ಆಗಿರ್ತಾರೆ ಅಷ್ಟೇ ಅಂತ. ಸೊ ಆರೋಪ ಅನ್ನೋದು ಏನಿದೆ ಅದನ್ನು ಆರೋಪಿ ಅಂತ ಪ್ರೂವ್ ಮಾಡೋ ತನಕನೂ ಅವರು ನಿರಪರಾಧಿ ಆಗಿರ್ತಾರೆ. ಹಾಗಾಗಿ ಇವತ್ತು ಕ್ಲೀನ್ ಚಿಟ್ ಒಂದು ಕೊಡ್ತಾ ಸಿಗ್ತಾ ಇದೆ ಅನ್ನುವಂಥದ್ದು ನಮಗೆಲ್ಲ ಸಂತೋಷದ ವಿಷಯ. ಒಂದೊಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಾಗಲಿ ಅಥವಾ ಒಂದು ಪೊಲೀಸ್ ವ್ಯವಸ್ಥೆಗಾಗಲಿ ತನಿಖಾ ಏನು ತಂಡ ಇದೆ ಅಥವಾ ಅವರಿಗೆ ಅವರದೇ ಆದ ರೀತಿಯಲ್ಲಿ ಒಂದು ತನಿಖೆಯನ್ನು ಮಾಡುವಂತಹ ಒಂದು ಹಕ್ಕು ಹಾಗೂ ಬಾಧ್ಯತೆ ಎರಡೂ ಇರ್ತದೆ. ಮತ್ತು ಅವರದು ಕರ್ತವ್ಯ ಅಂತ ನಾವು ಕರಿಬೋದು. ಅವರ ಕರ್ತವ್ಯವನ್ನು, ಅವರ ಡ್ಯೂಟಿಯನ್ನು ಹೇಗೆ ಮಾಡಬೇಕು ಅಂತ ನಾನೋ ಅಥವಾ ಇನ್ನೊಬ್ಬನೋ ಮತ್ತೊಬ್ಬನೋ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪೊಲೀಸರಿಗೆ ಕಾನೂನಿನ ಚೌಕಟ್ಟಿನ ಒಳಗಡೆ ನಾವೇನು ಹೇಳ್ಬೋದು, ಹೀಗೆ ಮಾಡಬೇಕಿತ್ತು, ಹಾಗೆ ಮಾಡಬೇಕಿತ್ತು ಅಂತ ಹೇಳ್ಬೋದು. ಉದಾಹರಣೆಗೆ ಕಾಮನ್ ಸೆನ್ಸು ಅದರ ಮೇಲೆ ಹೇಳೋದಾದರೆ, ಯಾರಾದರೂ ಒಬ್ಬ ಒಂದು ತಲೆಬುರುಡೆ ತಂದಾಗ ಅವನ ಮೇಲೆ ಮೊದಲು ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು, ಮಾಡಿ ಅವನನ್ನು ತನಿಖೆ ಅವನನ್ನು ಒಳಪಡಿಸಬೇಕಿತ್ತು. ಅದು ಬಿಟ್ಟು ಹೊಂಡ ಅಗಿಯುವಂಥದ್ದು ನಲವತ್ತು ಇಪ್ಪತ್ತು ಮೂವತ್ತು ಅಂತ ಅವ್ರು ಹೇಳ್ತಾ ಹೋದಂಗೂ ಎಲ್ಲ ಕಡೆ ಅಗೀತಾ ಹೋದರೆ ದೊಡ್ಡ ಕೆರೆ ಸರೋವರ ಆಗ್ತಿತ್ತು ಹೊರತು, ನೀರು ಸಿಗ್ತಿತ್ತು ಹೊರತು ಇನ್ನೇನು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರಾರಂಭದಲ್ಲಿ ಎಸ್ ಐ ಟಿ ಅದನ್ನು ಅವರಿಗೆ ಅಷ್ಟು ವೈಭವೀಕರಿಸಬೇಕಾಗಿರಲಿಲ್ಲ. ಮಾಸ್ಕ್ ಹಾಕ್ಕೊಂಡು ಅವನು ಕರ್ಕೊಂಡು ಹೋಗೋದು, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡುವಂಥದ್ದು. ಅದ್ರ ಬದಲು ಅವನ ಮೇಲೆ ಎಫ್ ಐ ಆರನ್ನು ಮಾಡಿ ಅವನ ಆರೋಪಿಯಾಗಿ ಟ್ರೀಟ್ ಮಾಡಿದರೆ ತನಿಖೆ ಆವಾಗನೇ ಮಾಡಿ ಹೊರಗೆ ಬರ್ತಿತ್ತು ಎಲ್ಲ ವಿಚಾರನೂ. ಈ ಹೊಂಡ ತೆಗೆಯುವಂಥದ್ದು ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲರ ಮನಸ್ಸು, ಎಲ್ಲರ ಸಮಯ, ಸರ್ಕಾರದ ದುಡ್ಡು, ವ್ಯವಸ್ಥೆಯನ್ನು ದುರುಪಯೋಗ ಆಗ್ತಿರಲಿಲ್ಲ ಅಂತ. ಏನು ಈಗ ಸತ್ಯದ ಅರಿವಾಗ್ತಾ ಇದೆ ಎಲ್ರಿಗೂ, ಅದರಿಂದಾಗಿ ತನ್ನಿಂತಾನೇ ದಿನೇ ದಿನೇ ಸರಿಯಾಗ್ತಾ ಹೋಗುತ್ತೆ ಎಲ್ಲವೂ. ಆದರೆ ದೊಡ್ಡ ಅಪಚಾರ ಅಂತೂ ಆಗಿದೆ. ಆದರೆ ಅಣ್ಣಪ್ಪ ಮಂಜುನಾಥ ಅವರನ್ನು ಅವರೇ ರಕ್ಷಣೆ ಮಾಡಿಕೊಂಡ್ರು. ಯಾರೂ ಇದು ಬಂದು ರಕ್ಷಣೆ ಮಾಡಿದ್ದ ಮತ್ತೊಂದಲ್ಲ, ಸತ್ಯ ದರ್ಶನ ಆಗಿದೆ ಅಷ್ಟೇ ಹೇಳ್ಬೋದು.
Thank you sir, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಹಿರಿಯ ನ್ಯಾಯವಾದಿಗಳಾದಂತಹ ಅರುಣ್ ಶ್ಯಾಮ್ ಅವರ ನಿಲುವು. ಸೊ ಈ ಧರ್ಮಸ್ಥಳ ಪ್ರಕರಣ ಮುಂದೆ ಇನ್ನ ಯಾವ ಯಾವ ರೀತಿ ತಿರುವುಗಳನ್ನ ತಗೊಳ್ಳುತ್ತೋ ಕಾದು ನೋಡಬೇಕಾಗಿದೆ.